ಹಾಸನದಲ್ಲಿ ರೇವಣ್ಣಗೆ ಭಾರಿ ಮುಖಭಂಗ, ಗೆದ್ದು ಬೀಗಿದ ಪ್ರೀತಮ್ ಅಂಡ್ ಶ್ರೇಯಸ್. ಹಾಸನ ನಗರಸಭೆಯ ಅಧ್ಯಕ್ಷ ಎಂ ಚಂದ್ರೇಗೌಡ ವಿರುದ್ಧ ಜೆಡಿಎಸ್ ಮಂಡಿಸಿದ್ದ ಅವಿಶ್ವಾಸ ನಿರ್ಣಯ ವಿಫಲಗೊಂಡಿದ್ದು, ಮಾಜಿ ಸಚಿವ ರೇವಣ್ಣ ಅಂಡ್ ಟೀಮ್ಗೆ ಭಾರಿ ಮುಖಭಂಗವಾಗಿದೆ. ಹಾಸನದ ಕುವೆಂಪು ಸಭಾಂಗಣದಲ್ಲಿ ನಡೆದ ಮತದಾನದಲ್ಲಿ ಅವಿಶ್ವಾಸಕ್ಕೆ ಬೇಕಾದ 26 ಸದಸ್ಯರ ಬೆಂಬಲ ಜೆಡಿಎಸ್ಗೆ ಒಟ್ಟುಗೂಡದ ಕಾರಣ ಕೇವಲ 21 ಮತಗಳೊಂದಿಗೆ ಅವಿಶ್ವಾಸ ನಿರ್ಣಯ ಸೋಲು ಕಂಡಿದೆ. ಅವಿಶ್ವಾಸ ನಿರ್ಣಯಕ್ಕೆ 5 ಸದಸ್ಯರ ಕೊರತೆಯಿಂದ ಜೆಡಿಎಸ್ ತನ್ನ ರಾಜಕೀಯ ತಂತ್ರದಲ್ಲಿ ಹಿನ್ನಡೆ ಅನುಭವಿಸಿದೆ. ಈ ಮೂಲಕ ಹಾಲಿ ಅಧ್ಯಕ್ಷ ಎಂ ಚಂದ್ರೇಗೌಡ ಜೆಡಿಎಸ್ ಹೈಕಮಾಂಡ್ಗೆ ಸೆಡ್ಡು ಹೊಡೆದು ಅಧಿಕಾರದಲ್ಲಿ ಮುಂದುವರೆದಿದ್ದಾರೆ. ಇನ್ನು ಗೆಲುವಿನಲ್ಲಿ ಮಾಜಿ ಶಾಸಕ ಪ್ರೀತಂ ಜೇಗೌಡ ಹಾಗೂ ಸಂಸದ ಶ್ರೇಯಸ್ ಪಟೇಲ್ ಕಾರ್ಯತಂತ್ರ ಯಶಸ್ವಿಯಾಗಿದೆ.
ಸ್ವಾಮಿ
ಇಲ್ಲ ಇಲ್ಲ, ಕೂತಿಲ್ಲ ನೋಡಿ.
ಸರ್, ಈ ಅವಿಶ್ವಾಸ ನಿರ್ಣಯದಲ್ಲಿ ಗೆದ್ದಿರೋದು ಚಂದ್ರೇಗೌಡ ನಾನು ಆದರೂ ಇದು ಹಾಸನ ಜಿಲ್ಲೆಯ ಜನತೆಯ ಸ್ವಾಭಿಮಾನದ ಆತ್ಮಗೌರವದ ಗೆಲುವು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದು ನನ್ನ ಗೆಲುವಿಗೆ ಸಹಕಾರ ನೀಡಿದ ಅಭಿವೃದ್ಧಿಯ ಹರಿಕಾರ ಶ್ರೀ ಜೆ ಪ್ರೀತಮ್ಗೌಡ ಮಾಜಿ ಶಾಸಕರು ಹಾಗೂ ಶ್ರೇಯಸ್ ಮಹೇಶ್ ಪಟೇಲ್ ನಮ್ಮ ಹಾಸನ ಲೋಕಸಭಾ ಸದಸ್ಯರು, ಅವರಿಬ್ಬರೂ ನನಗೆ ಸಾಥ್ ಕೊಟ್ಟು ನೀವು ಉತ್ತಮವಾದ ಕೆಲಸವನ್ನು ಮಾಡಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀರಿ. ನಗರಸಭೆಯಲ್ಲಿ ಯಾವುದೇ ಅವ್ಯವಹಾರ ಕಪ್ಪು ಚುಕ್ಕೆ ಇಲ್ಲದಂತೆ ಜನಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದೀರಿ. ನಿಮ್ಮ ಈ ಒಳ್ಳೆಯ ಕಾರ್ಯಕ್ಕೆ ನಮ್ಮ ಬೆಂಬಲ ಇರುತ್ತೆ ಅಂತೇಳಿ ಅವರಿಬ್ಬರು ನಮ್ಮೆಲ್ಲ BJP ಸದಸ್ಯರು, ಸಹ ಸದಸ್ಯರು ಹಾಗೂ ಶ್ರೇಯಸ್ ಮತ್ತು ಕಾಂಗ್ರೆಸ್ನ ನಗರಸಭಾ ಸದಸ್ಯರು ಎಲ್ಲ ಸೇರಿ ನನ್ನನ್ನು ಬೆಂಬಲಿಸಿದರೆ ಅವರಿಗೂ ನಾನು ಆಭಾರಿಯಾಗಿರುತ್ತೇನೆ. ಅವರಿಗೆ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸ್ತಿದ್ದೇನೆ. ಇನ್ನು ಮುಂದೆ ಅವರು ಹೇಳಿಕೊಟ್ಟ ದಾರಿಯಲ್ಲಿ, ಯಾಕೆಂದರೆ ಅವರು ಯಾವಾಗಲೂ ಅವರು ಜಾತಿ ಮತ ಆ ಜನ ಈ ಜನ ಅಂತ ನೋಡಿದವರಲ್ಲ, ಆ ರೀತಿ ಅವರು ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ಅವರ ಸಲಹೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ಹಾಸನವನ್ನು ಉತ್ತಮ ನಗರವನ್ನಾಗಿ ಮಾಡುವುದರಲ್ಲಿ ಪರಿಶ್ರಮಿಸಿ ನಾನು ಹಗಲಿರುಳು ಶ್ರಮಿಸುತ್ತೇನೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ನಾನು ಈಗ 4 ದಿನದಿಂದ ಹೇಳಿದ್ದೆ, ನನಗೆ ಹಾಸನಾಂಬ ದೇವಿ ಆಶೀರ್ವಾದ ಇದೆ ಹಾಗೂ ನಾನು ಹಾಸನದ ಸಾಲ್ಗಾಮೆ ಸೀಗೆ ನಾಡಿನವನು, ನಮ್ಮ ಸಾಲ್ಗಾಮೆ ತಿಮ್ಮನಹಳ್ಳಿಯ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಆಶೀರ್ವಾದ ತೆಗೆದುಕೊಂಡು ಕೆಂಡ ಹಾದು ಬಂದಿದ್ದೆ. ನನಗೆ ಜಯಗಳಿಸುವಂತೆ ಮಾಡುವಂಥ ಆ ದೇವಿ ಹಾಸನಾಂಬೆ ಹಾಗೂ ಕೊಲ್ಲಾಪುರದಮ್ಮ ಆಶೀರ್ವಾದದಿಂದ, ಮನೆ ದೇವರ ಆಶೀರ್ವಾದದಿಂದ ನಾನು ಈ ಜಯವನ್ನು ಗಳಿಸಿದ್ದೀನಿ. ನನಗೆ ಸಹಕರಿಸಿದ ಎಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಇದರಲ್ಲಿ ನಮ್ಮ ನಗರಸಭಾ ಸದಸ್ಯರಾದ ರಕ್ಷಿತ್, ದಯಾನಂದ್, ಮೋಹನ್ ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ವಿಕ್ಕಿ, ಪ್ರದೀಪ್, ಪುನಿ,
ಎಲ್ಲರಿಗೂ
ಸಂತೋಷ್, ಸಂತೋಷ್, ಮಹೇಶ, ಮಹೇಶ್.
ಸಂತೋಷ್, ಮಹೇಶ್, ಸುಜಾತ ಮಹೇಶ್ ಹಾಗೂ ಎಲ್ಲರೂ, ಕೆಲವರ ಹೆಸರು ನನಗೆ ಗಾಬರಿಲಿ ಮರೆಯಬಹುದು, ಅವರು ಎಲ್ಲರೂ ಸೇರಿ ನನ್ನನ್ನು BJPಯ ಸದಸ್ಯರು ಬೆಂಬಲಿಸಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನೀವು JDS symbol ಸದಸ್ಯ, ಇವತ್ತು JDS ಟಕ್ಕರ್ ಕೊಟ್ಟಿದ್ದೀರಾ?
ಹೌದು, ನನಗೆ ನನ್ನ ಮೇಲೆ ಅವರು ಅವಿಶ್ವಾಸ ತಂದರು. ನಾನು ಕೇಳಿದ ಯಾಕೆ ಅವರು ರಾಜೀನಾಮೆ ಕಡೆಗೆ ಒತ್ತಡ ತಂದರು? ನಾನೇನಾದ್ರು ನಗರಸಭೆಯಲ್ಲಿ ಅವ್ಯವಹಾರ ಮಾಡಿದ್ದೀನ, ಅನೈತಿಕತೆ ಮಾಡಿದ್ದೀನ, ಯಾವ್ದಾರು ಜನಗಳಿಗೆ ನಾನು ಸ್ಪಂದಿಸಿಲ್ವ? ನಾನು ಯಾರನ್ನಾರು ನಾನು ಯಾವುದೇ ಕಾಲದಲ್ಲೂ ಫೋನ್ ಎತ್ತಿದ್ದೀನಿ, ಅವ್ರು ಹೇಳಿದ ಸಮಸ್ಯೆಗಳು ಹೋಗಿ ಸ್ಪಂದಿಸ್ತೀನಿ. ಇಲ್ಲಿ ಯಾವ ರೀತಿಯ ಅವ್ಯವಹಾರಕ್ಕೂ ನಾನು ಅವಕಾಶ ಮಾಡಿಕೊಡದೆ ನಗರಸಭೆಯನ್ನು ಉತ್ತಮ ರೀತಿಯಲ್ಲಿ ಮಾಡಿಸ್ಕೊಂಡು ಬಂದಿದ್ದೀನಿ. ನಾನು JDS ಅಲ್ಲಿ 40 ವರ್ಷದಿಂದ ನಿಷ್ಠೆ, ಪ್ರಾಮಾಣಿಕ ಶ್ರದ್ಧೆಯಿಂದ ದುಡಿದಿರೋನು. ನನಗೊಂದು 3-4 ತಿಂಗಳ ಕಾಲಾವಕಾಶ ಕೊಡಿ ಅಂದರೆ ಅವರು ಕೊಡಲಿಲ್ಲ. ಆದ್ದರಿಂದ ನನಗೆ ಬೇಸರ ಆಗಿ ನಾನು ಅನ್ಯ ಪಕ್ಷದ ಬೆಂಬಲ ಕೋರದೆ. ಬೇರೆ ಸದಸ್ಯರು ನಮ್ಮಲ್ಲೂ ಕೆಲವರು ವಿಪ್ಪು ಕೊಟ್ಟಿರೋದ್ರಿಂದ ಆ ಪಕ್ಷದ ಪರವಾಗಿದ್ದರೆ ಇದ್ದರೆ ಹೊರತು ಮಾನಸಿಕವಾಗಿ ಅವರೆಲ್ಲರೂ ನನಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರು. ಹಾಗಾಗಿ ನಾನು ಪ್ರೀತಮ್ ಗೌಡರು, ಶ್ರೇಯಸ್ ಅವರ ಮೊರೆ ಹೋದೆ. ಹಾಗಾಗಿ ಅವರು ನಮಗೆ ಇಲ್ಲಿ ಪಕ್ಷ ಜಾತಿ ಭೇದ ಅವೇನೂ ಇಲ್ಲ, ಒಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ಸೇವೆ ಹಾಸನ ಜನಕ್ಕೆ ನಿರಂತರವಾಗಿ ದೊರೆಯಲಿ ಅಂತೇಳಿ ನನಗೆ ಅವರು ಆಶೀರ್ವಾದ ಮಾಡಿ ಆಶಯಿಸಿ ಅವರ ಸದಸ್ಯರಿಗೆಲ್ಲ ಹೇಳಿ ನನ್ನನ್ನು ಬೆಂಬಲಿಸುವಂತೆ ಹೇಳಿದ್ರು. ಅದರಂತೆ ನಾನಿವತ್ತು ಜಯ ಗಳಿಸಿದ್ದೇನೆ. ಇದು ಹಾಸನಾಂಬೆ ತಾಯಿ, ಹಾಸನ ಜನತೆಗೆ ಸಂದ ಗೌರವ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಚಂದ್ರೇಗೌಡ್ರಿಗೆ.
ಒಂದು ತಿಂಗಳಿಂದ ಮನೆಗೆ ತಗೊಂಡವರ ಅನ್ಸೋದು.
ಮೊನ್ನೆಯ ಒಂದು ಸಾಮಾನ್ಯ ಸಭೆ ನಗರಸಭೆ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು ನಮ್ಮ ರೂಹಿ ಮೇಡಮ್ ಅವರು ಅವಿಶ್ವಾಸದ ವಿರುದ್ಧ ಮತವನ್ನ ಚಲಾಯಿಸಿದ್ವಿ. ಪಕ್ಷಾತೀತವಾಗಿ ಚಂದ್ರಗೌಡರು ಒಳ್ಳೆಯವರಿದ್ರು, ಒಂದು ಜನಸ್ನೇಹಿಯಾಗಿದ್ರು. ಪಕ್ಷದ ಜೊತೆಗೆ ಜನರು ಅವರ ವ್ಯಕ್ತಿತ್ವವನ್ನ ನೋಡಿ ಇವತ್ತು ಅವರ ಪರವಾಗಿ ಮತವನ್ನ ಚಲಾಯಿಸಿದ್ವಿ. ಅವ್ರ ಆಶಿಸ್ತೀನಿ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿಯ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸಿ ಅವ್ರ ಪರವಾಗಿ ಹಾಸನ ನಗರ ಸಭೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ. ಇಲ್ಲ, ವೈಯಕ್ತಿಕವಾಗಿ ನನಗೆ ಅವರು ಕಾರ್ಯವೈಖರಿ, ಅವ್ರ ಕೆಲಸ ನನಗೆ ಇಷ್ಟ ಆಯ್ತು. ನಮ್ಮ ಸದಸ್ಯರಿಗೂ ಅದೇ ರೀತಿ ಇತ್ತು. ನಾವಿಬ್ರು ಸಮಾನ ಮನಸ್ಕಾರದಿಂದ ಅವ್ರ ಪರ ಬಂದು ಮತ ಹಾಕಿದ್ವಿ.
ನಿಮ್ಮ ಸದಸ್ಯರು ಒಬ್ರು JDS.
ಹೌದು, ಅದು ಗೊತ್ತಾಯ್ತು. ಹೌದು, ಅದು ನಾನು ಇವತ್ತು ನನಗೂ ಗೊತ್ತಿಲ್ಲ, ಇವತ್ತು ನಾನು ನೋಡಿದ್ದು. ಹಾಗೆ ಅವರ ಮನೋಭಾವದಿಂದ ಅವರು ಮತವನ್ನ ಚಲಾಯಿಸಿದ್ರು. ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಮುಂದಿನ ನಗರಸಭೆ ಚುನಾವಣೆ ಮತ್ತೆ ಬರ್ತದೆ, ಯಾರ್ಯಾರು ಗೆಲ್ತಾರೆ, ಏನೇನ್ ಮಾಡ್ತಾರೆ ಗೊತ್ತಾಗ್ತದೆ. ಪ್ರೀತಮ್ ಗೌಡ್ರು ನಾಯಕತ್ವದಲ್ಲಿ ಅಲ್ಲಿ ಒಂದು 15 ಸದಸ್ಯರ ಅಲ್ಲ, 14 ಸದಸ್ಯರ ಬಲದಲ್ಲಿ ಅವರು 14 ಬಿಜೆಪಿ, ನಾವಿಬ್ರು ಕಾಂಗ್ರೆಸ್ ಅವರಿಬ್ರು ಸೇರಿ 16 ಜನ ಆಗಿದ್ವಿ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಮೈತ್ರಿ ಏನಿಲ್ಲ. ಅವ್ರ ವ್ಯಕ್ತಿತ್ವ ಇಷ್ಟಪಟ್ಟು ಅವ್ರ ವಿಶ್ವಾಸದ ವಿರುದ್ಧ ನಾವು ಮತ.
Sir, JDS ಮಾಡಿ.
ಆ ತರ ಏನಿಲ್ಲ, ಅವ್ರ ವೈಯಕ್ತಿಕ ಅವ್ರ ವ್ಯಕ್ತಿತ್ವ ನನ್ಗೆ ಇಷ್ಟ ಆಗಿತ್ತು, ಯಾರು ನಮ್ಮ ಚಂದ್ರೇಗೌಡರದ್ದು. ಹಾಗಾಗಿ ಮತವನ್ನ ಚಲಾಯಿಸಿದ್ವಿ. ಅದು ಇದ್ರಲ್ಲಿ ಏನ್ ಪಕ್ಷ ಅಂತ ಏನಿಲ್ಲ, ಯಾಕಂದ್ರೆ ಇದ್ರಲ್ಲಿ ಇನ್ನು 7 ತಿಂಗಳು 7-8 ತಿಂಗಳಿದೆ ಈ ಟರ್ಮ್, ಯಾಕಂದ್ರೆ ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತದೆ. ಹಾಗಾಗಿ ಅದರಿಂದ ಅವ್ರ ವ್ಯಕ್ತಿತ್ವ ನೋಡಿ, ಮತ್ತೆ ಅವರು ನಮ್ಮ ತಾತ ಅವರು ಅವ್ರ ತಂದೆಯವರೆಲ್ಲ ಆ ಕಾಲದಲ್ಲಿ ಸಮಾನ ಸ್ನೇಹಿತರಾಗಿದ್ರು. ಆ ಒಂದು ಮತಕ್ಕೆ ನಾನು ಮತ ಹಾಕಿದೆ.